ಹಾಯ್, ಹಲೋ, ನಮಸ್ಕಾರ. Welcome back to the Brighting Life YouTube channel. ನಾನು ನಿಮ್ಮ ಪ್ರೀತಿಯ ಅಶ್ವಿನಿ. ಇವತ್ತು ನಾವು ಒಂದು ಖಾಲಿ ಸೈಟಲ್ಲಿ ಒಂದು ಪಾಟಲ್ಲಿ ಹೇಗೆ ನಾವು ಮಲ್ಲಿಗೆ ಗಿಡವನ್ನು ಮಾಡ್ಬೋದು ಎಂಬುದನ್ನು ಹೊಸತಾಗಿ ಮಲ್ಲಿಗೆ ಗಿಡವನ್ನು ನೆಟ್ಟು ತೋರಿಸ್ತೇನೆ. ನಿಮಗೆ ಕೂಡ ಇದರಿಂದ ಕೆಲವು ಉಪಯೋಗ ಆಗ್ಬೋದು. ನೋಡಿ, ಬನ್ನಿ ನೋಡುವ ಯಾವ ರೀತಿಯಾಗಿ ಮಾಡೋದು ಅಂತ.
ಮಲ್ಲಿಗೆ ಗಿಡವನ್ನು ಜಾಸ್ತಿ ಪ್ರಮಾಣದಲ್ಲಿ ಹಾಕುವ ಅಂತ ನನ್ನ ತಲೆಯಲ್ಲಿ ಮೊದಲಿಂದಲೂ ಇತ್ತು. ಆದರೆ ನನಗೆ ನನ್ನ ವಿಡಿಯೋ ನೋಡ್ತಾ ಇರುವವರಿಗೆ ಎಲ್ಲರಿಗೂ ಗೊತ್ತಿರ್ಬೋದು, ನಾನು ಯಾವಾಗಲೂ ಹೇಳ್ತೇನೆ, ನನಗೆ ಸ್ಥಳಾವಕಾಶದ ಕೊರತೆ ಇದ್ದ ಕಾರಣ ನಾನು ಪಾಟಲ್ಲಿ ಟ್ಯಾರಿಸ್ ಮೇಲೆ ಸ್ವಲ್ಪ ಅಂಗಳದಲ್ಲಿ ಈ ರೀತಿಯಾಗಿ ಮಲ್ಲಿಗೆ ಗಿಡವನ್ನು ಹಾಕ್ಕೊಂಡಿದ್ದೇನೆ ಅಂತ. ಹಾಗಾದರೆ ನೀವು ಎಣಿಸ್ಬೋದು, ಹಾಗಾದರೆ ಇನ್ನು ಇವರು ಎಲ್ಲಿ ಮಲ್ಲಿಗೆ ಕೃಷಿಯನ್ನು ಇನ್ನೂ ಜಾಸ್ತಿ ಮಾಡಬೇಕು ಅಂತ ಇದ್ದಾರೆ ಅಂತ. ಹಾಂ, ಈ ಪ್ರಶ್ನೆಗೆ ಉತ್ತರವಾಗಿ ನನ್ನ ಮನೆಯ ಎದುರುಗಡೆ ಸೈಟಲ್ಲಿ ಒಂದು ಖಾಲಿ ಸೈಟ್ ಇತ್ತು. ನಮ್ಮ ಮನೆ ಎದುರುಗಡೆ ಒಂದು ಮನೆ ಇದೆ, ಅದರ ಎದುರುಗಡೆ ಒಂದು ಖಾಲಿ ಸೈಟ್ ಇತ್ತು. ಆ ಸೈಟ್ ನನ್ನ ಕಲೀಗ್ ಆಗಿದ್ದಂತಹ ಸುಮಿತ್ರಾ ಮೇಡಮ್ ಇವರದ್ದು ಸೈಟ್ ಆಗಿತ್ತು. ನಾವು ಒಂದೇ ಟೈಮಲ್ಲಿ ಜಾಗವನ್ನು ಪರ್ಚೇಸ್ ಮಾಡಿದ್ವಿ. ಆದರೆ ಇವರು ಮನೆಯನ್ನು ಕಟ್ಟಲಿಲ್ಲ, ಸ್ವಲ್ಪ ಟೈಮ್ ತಗೊಂಡು ಮತ್ತೆ ಕಟ್ತೇವೆ ಅಂತ ಅವರ ಪ್ಲ್ಯಾನಲ್ಲಿತ್ತು. ಅದರಿಂದ ಆ ಸೈಟ್ ಖಾಲಿ ಇತ್ತು. ಈಗ ಅವರ ಮನೆ ಕಟ್ಟುವ ಪ್ಲ್ಯಾನ್ ಇಲ್ಲ, ಸ್ವಲ್ಪ ಟೈಮ್ ನಂತರ ಕಟ್ತೇನೆ ಅಂತ ಹೇಳ್ತಿದ್ರು. ಸೊ ಅಲ್ಲಿ ಒಂದು ನಾನು ಸ್ವಲ್ಪ ಸಮಯ ತನಕ, ಅಂದರೆ ಅವರು ಮನೆಯನ್ನು ಕಟ್ಟುವ ತನಕ ನಾನು ಒಂದು ಮಲ್ಲಿಗೆ ಕೃಷಿಯನ್ನು ಮಾಡ್ತೇನೆ ಅಂತ ಹೇಳಿದ್ದಕ್ಕೆ ಅವರು ತುಂಬ ಖುಷಿಯಿಂದ ಅದನ್ನು ನಮಗೆ ಒಪ್ಪಿದ್ದಾರೆ, ನೀನು ಮಾಡು ಅಂತ ಹೇಳಿದ್ದಾರೆ. ಅವರಿಗೆ ಈ ಮೂಲಕ ಮತ್ತೊಮ್ಮೆ ನಾನು thanks ಹೇಳ್ತಾ, ನೋಡಿ ಇದು ಮೊದಲು ಖಾಲಿ ಸೈಟ್ ಹೇಗಿತ್ತು ಅಂತ ನೋಡಿದ್ರಿ ನೀವು, ಮತ್ತು ಈ ರೀತಿಯಾಗಿ ಅದನ್ನು ನಾನು ರೆಡಿ ಮಾಡಿದೆ. ಈಗ ಈ ಸೈಟಲ್ಲಿ ಯಾವ ರೀತಿಯಾಗಿ ಮಲ್ಲಿಗೆಯನ್ನು ನಡ್ತೇನೆ ಎಂಬುದನ್ನು ನಿಮಗೆ ಸ್ವಲ್ಪ ಡೀಟೇಲ್ ಆಗಿ ತೋರಿಸ್ತೇನೆ.
ನೋಡಿ, ಇದು ನಾನು ನರ್ಸರಿಯಿಂದ ತಂದಂತಹ ಗಿಡ. ನಿಮಗೆ ಗೊತ್ತಿದೆ ಎಲ್ಲ, ನನ್ನ ವಿಡಿಯೋ ನೋಡ್ತಾ ಇರುವವರಿಗೆ ಎಲ್ಲರಿಗೂ ಗೊತ್ತಿರ್ಬೋದು ನಾನು ಯಾವ ನರ್ಸರಿಯಿಂದ ಮಲ್ಲಿಗೆ ಗಿಡವನ್ನು ತರ್ತೇನೆ ಅಂತ. ಈ ಸಲ ನನಗೆ ಸ್ವಲ್ಪ ಜಾಸ್ತಿ, ಅಂದರೆ ಹೊಸ ಸೈಟಲ್ಲಿ ಹೊಸತಾಗಿ ಮಾಡಬೇಕಿತ್ತು. ಹಾಗೆ ನಾನು ಸ್ವಲ್ಪ ಜಾಸ್ತಿ ಬೇಕಾದ ಕಾರಣ ನಾನು ಒಮ್ಮೆಲೆ ಒಂದು ಐವತ್ತೈದು ಗಿಡಗಳನ್ನು ನರ್ಸರಿಯಿಂದ ತಂದಿದ್ದೆ. ನೋಡಿ, ಈ ರೀತಿಯಾಗಿದೆ ನನ್ನ ಗಿಡಗಳು, ಕಾಣ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ತಂದು ಎರಡು ಮೂರು ದಿವಸ ಆಯಿತು, ಆದರೆ ನನಗೆ ಸ್ವಲ್ಪ ಫ್ರೀ ಸಿಗಲಿಲ್ಲ. ಆಗ ಈ ಈಗ ಫ್ರೀ ಸಿಕ್ಕಿದ ಕಾರಣ ಈಗ ಮಾಡ್ತಾ ಇದ್ದೇನೆ ಅಷ್ಟೇ. ಈಗ ನಿಮಗೆ ಅದನ್ನು ಯಾವ ರೀತಿಯಾಗಿ ಈ ಪಾಟಲ್ಲಿ ಹೇಗೆ ನಡುವುದು ಅಂತ ತೋರಿಸ್ತೇನೆ. ನೋಡಿ, ಇದು ಇದು ತುಂಬ ದೊಡ್ಡ ಪಾಟ್ ಏನಲ್ಲ. ನಾನು ಮೊದಲಿಗೆ ಯಾವಾಗಲೂ ಸಣ್ಣ ಪಾಟಲ್ಲಿ ಹಾಕಿ ಮಾಡೋದು, ಯಾಕೆಂದರೆ ನನಗೆ ಸ್ಥಳದ ಕೊರತೆ ಇದ್ದ ಕಾರಣ ಸ್ವಲ್ಪ ಗಿಡ ದೊಡ್ಡದಾದ ಮೇಲೆ ನಾನು ದೊಡ್ಡ ಪಾಟಿಗೆ ಹಾಕೋದು. ಇದೊಂದು ಹದಿನಾರು ಸೈಜಿನ ಪಾಟ್ ನೋಡಿ, ಹದಿನಾರು ಸೈಜಿನ ಪಾಟ್ ಇದು. ಈ ಪಾಟಲ್ಲಿ ಮೊದಲಿಗೆ ಯಾವ ರೀತಿ ಮಾಡೋದು ಅಂತ ಹೇಳ್ತೇನೆ ನೋಡಿ.
ಮೊದಲಿಗೆ ಈ ಜಲ್ಲಿಕಲ್ಲು ನೋಡಿದ್ದು, ಜಲ್ಲಿಕಲ್ಲು, ಈ ಜಲ್ಲಿಕಲ್ಲನ್ನು ಹಾಕಬೇಕು ಒಂದು ಲೇಯರ್ ಆಗಿ. ಇದನ್ನು ಮೊದಲು ನಾನು ಮಾಡಿದ್ದೇನೆ ವಿಡಿಯೋ, ಯಾವ ರೀತಿಯಾಗಿ ಪಾಟಿಂಗ್ ಮಾಡೋದು, ರೀಪಾಟಿಂಗ್ ಮಾಡೋದು ಹೇಗೆ ಅಂತ. ಈಗ ಮಾತ್ರ ಇದು ತುಂಬ ಸಸಿ ಇದೆ ಅಲ್ವಾ, ಅದನ್ನು ಹೇಗೆ ಮಾಡೋದು, ಇದನ್ನು ಹಾಕಿ ಆದಮೇಲೆ ಮತ್ತೊಮ್ಮೆ ನಿಮಗೆ ತೋರಿಸ್ತೇನೆ ಯಾವ ರೀತಿ ನಾನು ಸೈಟಲ್ಲಿ ಇದನ್ನು ತಂದು ಇಟ್ಟಿದ್ದೇನೆ ಅಂತ. ನೋಡಿ, ಈ ರೀತಿಯಾಗಿ ಫಸ್ಟಿಗೆ ಜಲ್ಲಿಕಲ್ಲನ್ನು ಹಾಕಬೇಕು. ಆಮೇಲೆ ಇದು ಮಿಕ್ಸ್ಡ್ ಮಣ್ಣು, ಇದು ನಾನು ಯಾವಾಗಲೂ ಯೂಸ್ ಮಾಡುವಂತಹ ಮಿಕ್ಸ್ಡ್ ಮಣ್ಣಾಗಿದೆ ಇದು. ಇದನ್ನು ಹಾಕಿ, ಅಂದರೆ ಇದು ನಾನೀಗ ಸ್ವಲ್ಪ ಪ್ರಮಾಣದಲ್ಲಿ ಯೂಸ್ ಮಾಡೋದ್ರಿಂದ ಈ ಸಲ ಸ್ವಲ್ಪ ಚೇಂಜಸ್ ಮಾಡುವ ಅಂತ, ಇಲ್ಲದೆ ಎಲ್ಲ ಗಿಡಕ್ಕೆ ಕೂಡ ನಾನು ಮಿಕ್ಸ್ಡ್ ಮಣ್ಣನ್ನೇ ಹಾಕೋದು. ಆದರೆ ಈ ಸಲ ಸ್ವಲ್ಪ ಗಿಡ ನಡುವಾಗ ಮಾತ್ರ ಇದನ್ನು ಯೂಸ್ ಮಾಡ್ತಿದ್ದೇನೆ. ಮತ್ತು ಆ ಮಣ್ಣನ್ನು ನೋಡಿ ಅಲ್ಲಿ ಹಾಕಿದ್ದೇನೆ ಒಂದು ಲೋಡ್ ತಂದು, ಅದರ ಆ ಮಣ್ಣನ್ನು ಯೂಸ್ ಮಾಡಿ ಮಾಡಬೇಕು ಅಂತ ಈ ಸತಿ ಹೊಸತಾಗಿ ಪ್ರಯೋಗ ಮಾಡುವ ಅಂತ. ಅದನ್ನು ಹಾಕುವಾಗ ಕೂಡ ನಿಮಗೆ ತೋರಿಸ್ತೇನೆ. ಬಟ್ ಈಗ ಸಣ್ಣ ಗಿಡ ಆದ ಕಾರಣ ನನಗೆ ಹೆಚ್ಚೇನು ಬೇಡ, ಆದ ಕಾರಣ ಈ ಮಿಕ್ಸ್ಡ್ ಮಣ್ಣನ್ನು ಸ್ವಲ್ಪ ಪ್ರಮಾಣದಲ್ಲಿ ಯೂಸ್ ಮಾಡ್ತಾ ಇದ್ದೇನೆ. ಮತ್ತು ಆ್ಯಸ್ ಯೂಶುವಲ್ ಆಗಿ ನಾನು ಯೂಸ್ ಮಾಡುವಂತಹ ಅನ್ನಪೂರ್ಣ ಹಿಂಡಿ, ಇದನ್ನು ಈಗ ಸಣ್ಣ ಗಿಡ ಅಲ್ವಾ, ಇದಕ್ಕೆ ಸ್ವಲ್ಪ ಹಾಕಿದರೆ ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ. ಹಾಕುವಾಗ ಅಂದರೆ ಸ್ವಲ್ಪ ಗಿಡ ದೊಡ್ಡದು ಆಗಿದೆ, ಇದನ್ನು ಕಾಣ್ಬೋದು ನೋಡಿ, ಇಷ್ಟು ದೊಡ್ಡದುಂಟು, ಜೀವ ಹಿಡ್ದಿದೆ ಅಲ್ವಾ, ಜೀವ ಹಿಡ್ದಿದೆ ಅಲ್ವಾ. ಆದ ಕಾರಣ ಸ್ವಲ್ಪ ನಾವು ಇದಕ್ಕೆ ಈ ರೀತಿಯಾಗಿ ಇದನ್ನು ಅನ್ನಪೂರ್ಣವನ್ನು ಯೂಸ್ ಮಾಡುವಂಥದ್ದು. ಮತ್ತು ಹರಳಿಂಡಿ, ಇದನ್ನು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಹಾಕಬೇಕು ಅಂತ ಏನಿಲ್ಲ, ಆದರೆ ಸ್ವಲ್ಪ ಗಿಡ ದೊಡ್ಡದುಂಟಲ್ವ, ಸ್ವಲ್ಪ ಒಳ್ಳೆ ಬೆಳೆದು ಬರಲಿ ಅಂತ ನಾನು ಈ ಹರಳಿಂಡಿಯನ್ನು ಹಾಕ್ತಾ ಇದ್ದೇನೆ. ನಾನು ಇದಕ್ಕೆ ಇದರ ಮೊದಲೆಲ್ಲ ಇದನ್ನು ಯೂಸ್ ಮಾಡ್ತಾ ಇರಲಿಲ್ಲ, ಈಗ ಇದನ್ನು ಸ್ವಲ್ಪ ಯೂಸ್ ಮಾಡಿ ನೋಡುವ ಅಂತ ಇದನ್ನು ಹಾಕ್ತಿದ್ದೇನೆ. ಮತ್ತು ಇದರೊಟ್ಟಿಗೆ ಮರಳನ್ನು ಕೂಡ ನಾವು ಹಾಕಬೇಕು. ಮರಳು ಇದ್ದರೆ ಮರಳು ಒಂದು ಲೇಯರ್ ಮರಳನ್ನು ಹಾಕಬೇಕು, ಆದರೆ ನನ್ನಲ್ಲಿ ಅವೈಲೇಬಲ್ ಇಲ್ಲ. ಸೊ ಆದರೂ ಹಾಕಲೇಬೇಕು ಅಂತಿಲ್ಲ, ಹಾಕಿದರೆ ಒಳ್ಳೆಯದು, ನೀರು ಸೋದು ಸೋಸಿ ಹೋಗ್ತದೆ ಅಂತ ಹೇಳಿ. ಆದರೆ ನಾನೀಗ ಇದರಲ್ಲಿ ಸ್ವಲ್ಪ ಮಿಕ್ಸ್ ಆಗಿದೆ ಅಲ್ವಾ, ಆದ ಕಾರಣ ನನ್ನ ಹತ್ರ ಈಗ ಇಲ್ಲ, ಆದ ಕಾರಣ ನಾನು ಇದನ್ನೇ ನಾನು ಜಲ್ಲಿಕಲ್ಲು ಹಾಕಿ ಅದನ್ನು ಕವರ್ ಮಾಡ್ತೇನೆ. ನೋಡಿ, ಇದು ಇಷ್ಟು ದೊಡ್ಡ ಪಾಟಲ್ಲಿ ಈಗ ಈ ಲೇಯರ್ ತನಕ, ಇದು ಫಸ್ಟ್ ಇದು ಲೇಯರ್ ಇದೆ ಅಲ್ವಾ, ಈ ಇದು ಇಲ್ಲಿ ಕಾಣ್ತಾ ಉಂಟಲ್ವಾ ಈ ರೀತಿಯಾಗಿ ಸೈಡ್ ಸೈಡಲ್ಲಿ ಈ ಲೇಯರ್ ತನಕ ನಾವು ಏನು ಮಾಡಬೇಕಂದ್ರೆ ಜಲ್ಲಿಕಲ್ಲನ್ನು ಹಾಕಬೇಕು. ಅದರ ನೆಕ್ಸ್ಟ್ ಲೇಯರಲ್ಲಿ ಸ್ವಲ್ಪ ಮಣ್ಣನ್ನು, ಅದು ಮಿಕ್ಸ್ ಮಣ್ಣನ್ನು ನಾನು ಯೂಸ್ ಮಾಡುವಂಥದ್ದು, ಅದನ್ನು ಹಾಕಬೇಕು ಈ ಲೇಯರಲ್ಲಿ. ಆಮೇಲೆ ಗಿಡ ಇಟ್ಟು ಮತ್ತೊಂದು ಲೇಯರ್ ಆಗಿ ಮಣ್ಣು, ನಿಮ್ಮ ಸಪೋಸ್ ನಿಮ್ಮಲ್ಲಿ ಹೊಯ್ಗೆ ಅಂದರೆ ಮರಳು ಇದ್ದರೆ ಆ ಜಲ್ಲಿಕಲ್ಲು ಹಾಕಿದ ವೆರಿ ನೆಕ್ಸ್ಟ್ ಅದನ್ನು ಹಾಕಬೇಕು. ನನ್ನ ಹತ್ರ ಇಲ್ಲ, ಈಗ ನಾನು ಡೈರೆಕ್ಟ್ ಆಗಿ ಅದನ್ನೇ ಹಾಕ್ತೇನೆ. ನೋಡಿ ಈಗ ಹೇಗೆ ಮಾಡ್ತೇನೆ ಅಂತ. ನೋಡಿ, ಈ ರೀತಿಯಾಗಿ ಜಲ್ಲಿಕಲ್ಲನ್ನು ಹಾಕ್ತಾ ಇದ್ದೇನೆ. ಜಲ್ಲಿ ಕಸ ಕೂಡ ಇದೆ.
ನೋಡಿ, ಇದಿಷ್ಟು ಹಾಕಿದ್ರೆ ಸಾಕು. ಇದು ಹಾಕುವ ಉದ್ದೇಶ ಒಂದೇ, ನೀರು ಹರಿದು ಹೋಗ್ಬೇಕು, ಅದರಲ್ಲೇ ಇರಬಾರ್ದು ಅಂತ. ಇದಿಷ್ಟು ಜಲ್ಲಿಕಲ್ಲು ಹಾಕಿದ ನಂತರ ಅಂದ್ರೆ ನಾವು ಇಲ್ಲಿ ನೋಡಿ ಹೋಲ್ ಮಾಡಬೇಕು. ಮೊದಲಿಗೆ ಪಾಟ್ ಯಾವಾಗಲೂ ಹೋಲ್ ಹೋಲ್ ಮಾಡಿರ್ಬೇಕು. ಹೋಲ್ ಮಾಡಿದ ನಂತರ ನೋಡಿ ಅಲ್ಲಿ ಕಾಣ್ತಾ ಇದೆ ಅಲ್ವಾ, ಇಲ್ಲಿ ಹೋಲ್ ಕಾಣ್ತಾ ಇದೆ ಅಲ್ವಾ, ಈ ರೀತಿಯಾಗಿ ನಾಲ್ಕು ಸುತ್ತಲಿ ಪಾಟ್ ನೋಡಿ ಈ ರೀತಿಯಾಗಿ ಹೋಲ್ ಮಾಡಬೇಕು. ಇದು ಹೋಲ್ ಇರಲಿಲ್ಲ, ನಾವೇ ಮಾಡಿದ್ದು ಹೋಲ್ ಇದರಲ್ಲಿ. ನೋಡಿ ಈ ರೀತಿಯಾಗಿ ಸ್ವಲ್ಪ ಹೋಲ್ ಹೋಲ್ ಜಾಸ್ತಿ ಇದ್ರೆ ಒಳ್ಳೇದು ಸ್ವಲ್ಪ, ಯಾಕೆಂದ್ರೆ ನೀರು ಹರಿದು ಹೋಗ್ಲಿ ಅಂತ, ಅದ್ರಲ್ಲಿ ನಿಲ್ಬಾರ್ದು ಯಾವಾಗಲೂ. ಈ ರೀತಿಯಾಗಿ ನಾವು ಹೋಲ್ ಮಾಡಿರ್ಬೇಕು ಫಸ್ಟಿಗೆ. ಆಮೇಲೆ ಇದರಲ್ಲಿ ಜಲ್ಲಿಕಲ್ಲನ್ನು ಹಾಕಬೇಕು. ನೆಕ್ಸ್ಟ್ ಲೇಯರಲ್ಲಿ ಮರಳಿದ್ರೆ ಮರಳು ಹಾಕಬೇಕು. ನನ್ನಲ್ಲಿಲ್ಲ, ನಾನು ಈ ಮಿಕ್ಸ್ ಮಣ್ಣನ್ನೇ ಡೈರೆಕ್ಟಾಗಿ ಯೂಸ್ ಮಾಡ್ತಾ ಇದ್ದೇನೆ ನೋಡಿ. ಈ ಮಿಕ್ಸ್ ಮಣ್ಣನ್ನೇ ಈ ರೀತಿಯಾಗಿ ಈ ಮಿಕ್ಸ್ ಮಣ್ಣಲ್ಲಿ ಏನೆಲ್ಲ ಇದೆ ಅಂತ ನಿಮ್ಗೆ ಗೊತ್ತಿದೆ, ನನ್ನ ಹಿಂದಿನ ವಿಡಿಯೋದಲ್ಲಿ ನಾನೆಲ್ಲ ಹೇಳಿದ್ದೇನೆ ಇದರ ಬಗ್ಗೆ. ಇದರಲ್ಲಿ ಎಲ್ಲ ನಾಲ್ಕು ಬಗೆಯ ಥಿಂಗ್ಸ್ಗಳೆಲ್ಲ ಇವೆ ಇದರಲ್ಲಿ, ಆದ ಕಾರಣ ನಮಗೆ ಹೆಚ್ಚೇನು ಹಾಕಬೇಕು ಅಂತಿಲ್ಲ. ನೋಡಿ ಗೊಬ್ಬರ ಕೂಡ ಇದರಲ್ಲೇ ಇದೆ. ಡೈರೆಕ್ಟ್ ಕೂಡ ಹಾಗೆ ನಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಆದರೆ ನಾನು ಸ್ವಲ್ಪ ನನಗೆ ಮೇಂಟೈನ್ ಮಾಡಲಿಕ್ಕೆ ಈಸಿ ಆಗ್ತದೆ ಅಂತ ಹೇಳಿ ನಡುವಾಗ ಸ್ವಲ್ಪ ಗೊಬ್ಬರ ಹಾಕುದು, ಅಂದರೆ ಸ್ವಲ್ಪ ಸಮಯ ಬಿಟ್ಟೆ ಹಾಕ್ಬೋದಲ್ವ ಗೊಬ್ಬರ. ಮತ್ತೆ ನೋಡಿ ಇಷ್ಟು ಮಣ್ಣನ್ನು ಹಾಕಬೇಕು, ಈ ಲೇಯರ್ ತನಕ ಹಾಕಬೇಕು. ಇದು ತುಂಬ ಮಣ್ಣು ಫುಲ್ ಫಿಲ್ ಮಾಡಿ ಆಮೇಲೆ ನಡಬಾರ್ದು, ಯಾಕೆಂದರೆ ಮತ್ತೆ ನಮಗೆ ಮಣ್ಣು ಫಿಲ್ ಮಾಡಲಿಕ್ಕೆ ಇದೆ. ಸಣ್ಣ ಗಿಡ ಇರುವಾಗ ನಾವು ಇಷ್ಟೇ ಸಾಕಾಗ್ತದೆ ಮಣ್ಣು. ನೆಕ್ಸ್ಟ್ ನೋಡಿ ಈ ರೀತಿ ಗಿಡ ಇದೆ ಅಲ್ವಾ, ನಾವು ತಂದಂತಹ ಗಿಡ ಈ ರೀತಿ ಇರ್ತದೆ ನೋಡಿ. ಅದರಲ್ಲಿ ಯಾವ ರೀತಿ ಬೇರು ಬಂದಿದೆ ನೋಡಿ. ನೋಡಿ ಇದೆಲ್ಲ ನಾವು ತರುವಾಗಲೇ ಸ್ವಲ್ಪ ಸೆಲೆಕ್ಟೆಡ್ ಮಾಡಿಯೇ ತರಬೇಕು, ಒಟ್ಟಾರೆ ಅಲ್ಲಿ ಇದ್ದದ್ದು ನಾವು ತರಬಾರ್ದು. ನೋಡಿ ಈ ರೀತಿ ಅದರ ಸುತ್ತಲಿನ ಸ್ವಲ್ಪ ಮಣ್ಣನ್ನು, ಅಂದರೆ ಅದು ಗಟ್ಟಿ ಇರ್ತದೆ ಅಲ್ವಾ, ಆ ಒಂದು ರೀಸನಿಂದ ಸ್ವಲ್ಪ ಅದನ್ನು ಹಾಗೆ ಇಡಬಾರ್ದು, ಅದನ್ನು ಗಟ್ಟಿ ಇದ್ದದನ್ನು ಸ್ವಲ್ಪ ಲೂಸ್ ಮಾಡಬೇಕು. ಅದರಲ್ಲಿ ಬೇರಿಗೆ ಯಾವುದೇ ತೊಂದರೆ ಆಗದಾಗೆ ನೋಡ್ಕೋಬೇಕು. ನೋಡಿ ಈಗ ಸುತ್ತಲೂ ಬೇರು ಕಾಣ್ತಾ ಇದೆ ಅಲ್ಲ ನೋಡಿ. ನೋಡಿ ಇಷ್ಟು ಸಣ್ಣ ಗಿಡದಲ್ಲಿ ಎಷ್ಟು ಬೇರಿದೆ ನೋಡಿ. ಅದಕ್ಕೋಸ್ಕರ ನಾನು ಯಾವಾಗಲೂ ಸಣ್ಣ ಪಾಟಲ್ಲಿ ಫಸ್ಟ್ ನೆಟ್ಟು ಆಮೇಲೆ ದೊಡ್ಡ ಪಾಟಿಗೆ ಹಾಗಾದರೆ ರೀಪಾಟಿಂಗ್ ಮಾಡಿದಾಗ ಸಹ ಆಗ್ತದೆ, ಹಾಗೆ ಮಾಡೋದು. ಬಟ್ ಈ ಸಲ ಸ್ವಲ್ಪ ಟ್ರೈ ಮಾಡುವ ಅಂತ, ಅಂದರೆ ಬೇರೆ ಸೈಟಲ್ಲಿ ಹಾಕ್ತಿದ್ದೇನೆ, ನಂಗೆ ಒಂದು ಸ್ವಲ್ಪ ಸ್ಥಳ ಕೊಟ್ಟಿದ್ದಾರೆ ನೋಡಿ. ಈ ರೀತಿ ಮಿಡಲ್ಗೆ ಪ್ಲೇಸ್ ಮಾಡಬೇಕು.
ಈ ರೀತಿ ಮಿಡಲಲ್ಲಿ ಇಡಬೇಕು, ಮಿಡಲಿಗೆ ಪ್ಲೇಸ್ ಮಾಡಬೇಕು. ಇದರಲ್ಲಿ ಯಾವುದೇ ಕಾರಣಕ್ಕೆ ಎರಡೆರಡು ಗಿಡವನ್ನು ಹಾಕಬೇಡಿ, ಒಂದೇ ಗಿಡವನ್ನು ಹಾಕಬೇಕು ಯಾವಾಗಲೂ. ಇದಾದ ನಂತರ ಸ್ವಲ್ಪ ಮಣ್ಣನ್ನು ಹಾಕಬೇಕು. ಈ ರೀತಿಯಾಗಿ ಮಣ್ಣು ಹಾಕಿದ ಸ್ವಲ್ಪ ಒಂದು ಸ್ವಲ್ಪ ಮಣ್ಣು ಹಾಕಿದರೆ ಸಾಕು. ನಂತರ ನಾನು ಯೂಸ್ ಮಾಡುವಂಥದ್ದು ಈ ಅನ್ನಪೂರ್ಣ ನೋಡಿ. ಈ ಅನ್ನಪೂರ್ಣವನ್ನು ಒಂದು ಹಿಡಿ ಹಾಕಿದರೆ ಸಾಕು, ಯಾಕೆಂದರೆ ಅದರಲ್ಲಿ ಗೊಬ್ಬರ ಇದೆ ಆಲ್ ಆಲ್ರೆಡಿ. ಆದ ಕಾರಣ ಸಣ್ಣ ಗಿಡ ಅಲ್ವಾ, ತುಂಬ ಏನು ಬೇಕು ಅಂತಿಲ್ಲ. ಒಂದು ಹಿಡಿಯನ್ನು ಅಷ್ಟು ಹಾಕಿದೆ ಅಷ್ಟೇ. ಮತ್ತು ಇದರ ತನಕ ನಾನು ಇದನ್ನು ಯೂಸ್ ಮಾಡ್ತಾ ಇರಲಿಲ್ಲ, ಖಾಲಿ ಅದನ್ನು ಮಾತ್ರ ಮಾಡ್ತಾಯಿದ್ದೆ. ಈ ಸಲ ಸ್ವಲ್ಪ ಹರಳೆಂಡಿ ಕೂಡ ಹಾಕುವ ಅಂತ, ಸ್ವಲ್ಪ ತುಂಬ ಏನು ಹಾಕಲ್ಲ ನೋಡಿ, ಇಷ್ಟೇ ಹಾಕೋದು. ಸಣ್ಣ ಗಿಡ ಅಲ್ವಾ, ಅಲ್ಲ ಇದು ಜಾಸ್ತಿ ಹಾಕಿದರೆ ಏನು ಪ್ರಾಬ್ಲಮ್ ಇಲ್ಲ, ಆರ್ಗಾನಿಕ್ ಇದು ನೋಡಿ. ಇಷ್ಟು ಹಾಕಿದೆ ಅಷ್ಟೇ ಹಾಕೋದು, ಅದಕ್ಕಿಂತ ಜಾಸ್ತಿ ಏನು ಹಾಕಲ್ಲ. ಇಷ್ಟು ಹಾಕಿದ ನಂತರ ನಾವು ಮತ್ತೆ ಮಣ್ಣನ್ನು ಫಿಲ್ ಮಾಡಬೇಕು ನೋಡಿ ಹೀಗೆ. ನೋಡಿ ಗೊಬ್ಬರ ನೋಡಿ, ಸಗಣಿ ಗೊಬ್ಬರ ಇದು ನೋಡಿ, ಎಷ್ಟು ಚಂದ ಉಂಟು ನೋಡಿ, ಒಣಗಿದ ಅದು ಅದರಲ್ಲಿ ಮಿಕ್ಸ್ ಮಣ್ಣಲ್ಲಿ ಬರ್ತದೆ ಅದು. ಈ ನೋಡಿ ಇದನ್ನು ನೋಡಿ ಇಲ್ಲಿ ತನಕ, ಆಗ ನಾವು ತೆಗೆಯುವಾಗ ಎಷ್ಟಿತ್ತು ನೋಡಿ, ಇಲ್ಲಿ ತನಕ ನಾವು ಮಣ್ಣನ್ನು ಫಿಲ್ ಮಾಡಬೇಕು, ಇದಕ್ಕಿಂತ ಜಾಸ್ತಿ ಹಾಕಬಾರ್ದು. ನೋಡಿ ಇಲ್ಲಿ ಕಾಣ್ತಾ ಇದೆಯಾ ಒಂದು ಸಣ್ಣ, ನೋಡಿ ಕಾಣ್ತಾ ಇದೆಯಾ, ಸಣ್ಣ ಚಿಗುರು ಬರ್ತಾ ಉಂಟು ನೋಡಿ, ಇಲ್ಲಿ ಒಂದು ಸಣ್ಣ ಚಿಗುರು ಬಂದಿದೆ. ಅದಕ್ಕೆ ಯಾವುದೇ ರೀತಿ ಪೆಟ್ಟಾಗಬಾರ್ದು ನಾವು ಮಾಡುವಾಗ. ಅದಕ್ಕೆ ಇಲ್ಲಿ ತನಕ ನಾವು ಆಗ ತೆಗೆಯುವಾಗ ಎಷ್ಟಿತ್ತು ನೋಡಿ ಅಷ್ಟನ್ನೇ ಫಿಲ್ ಮಾಡಬೇಕು. ಮತ್ತೆ ಅದು ಗಿಡ ದೊಡ್ಡದಾದ ಮೇಲೆ ಮತ್ತೆ ಮಣ್ಣನ್ನು ಹಾಕ್ತಾ ಹೋಗೋದು ನೋಡಿ, ಈ ರೀತಿಯಾಗಿ ಮಣ್ಣು ಹಾಕಬೇಕು ಸುತ್ತ. ಮಣ್ಣು ಹಾಕಿದರೆ ಸಾಕು. ಇನ್ನು ಗಿಡ ದೊಡ್ಡದಾಗ್ತಾ ಬರುವ ಹಾಗೆ ಅದು ಮೇಲೆ ಮೇಲೆ ಬರುವಾಗ ನಾವು ಮಣ್ಣು ಮತ್ತು ಅದಕ್ಕೆ ಬೇಕಾದ ಗೊಬ್ಬರ ಹಾಕುವಾಗ ಅದು ಫಿಲ್ ಆಗ್ತದೆ. ಆದ ಕಾರಣ ಇದು ಈಗ ಮಾತ್ರ ನಾನು ಈ ಮಿಕ್ಸ್ ಮಣ್ಣು ಯೂಸ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ನಾನು ಫಿಲ್ ಮಾಡಲಿಕ್ಕೆ ಇದಕ್ಕೆ ನಾನು ಆಗಲೇ ತೋರಿಸಿದೆ ನಿಮಗೆ ಅಲ್ಲಿ ಮಣ್ಣು ಹಾಕಿದ್ದು ರಾಶಿ, ಆ ಮಣ್ಣಿಗೆ ಸ್ವಲ್ಪ ಅದನ್ನು ನಾನು ಹಾಕಬೇಕು ಅಂತ ಇದ್ದೇನೆ ಈ ಸಲ. ಸ್ವಲ್ಪ ಆರ್ಗ್ಯಾನಿಕ್ ಆಗಿ ಮಾಡುವ, ಹೇಗೆ ಆಗ್ತದೆ ಅಂತ ನೋಡುವ ಅಂತ.
ನೋಡಿ, ಇಲ್ಲಿಗೆ ನಮ್ಮ ಈ ಪಾಟ್ ರೆಡಿ ಆಯಿತು. ನೋಡಿ, ಗಿಡ ನೆಡುವ ಬಗ್ಗೆ ಹೇಗೆ ಅಂತ ನಾನು ನಿಮಗೆ ನನ್ನ ಹಿಂದಿನ ವಿಡಿಯೋ ನೋಡುವಾಗ ಕ್ಲಿಯರ್ ಆಗಿ ಗೊತ್ತಾಗ್ಬೋದು. ನಾನು ಮತ್ತೊಮ್ಮೆ ಯಾಕೆ ಮಾಡಿದೆ ಅಂದರೆ, ಅಂದರೆ ಹೆಚ್ಚು ಗಿಡ ಇರುವಾಗ ನಾವು ಯಾವ ರೀತಿ ಮಾಡ್ಬೋದು ಅಂತ ಕೆಲವರಿಗೆ ಕ್ಯೂರಿಯಾಸಿಟಿ ಇರ್ತದೆ ಅಲ್ವಾ, ಆ ರೀತಿ ಆ ಒಂದು ಪ್ರಶ್ನೆಗೆ ಉತ್ತರವಾಗಿ ಇದನ್ನು ಮಾಡ್ತಾ ಇದ್ದೇನೆ. ನೋಡಿ, ಅಲ್ಲಿ ಪಾಟ್ ಕಾಣ್ಬೋದು ನೋಡಿ, ಐವತ್ತು ಪಾಟ್ ತಂದಿದ್ದೇನೆ. ಹೀಗೆ ಒಮ್ಮೆಲೆ ನಾನು ಐವತ್ತು ಗಿಡವನ್ನು ಐವತ್ತೈದು ಸಾರಿ ಐವತ್ತೈದು ಗಿಡವನ್ನು ಹಾಕಬೇಕು ಅಂತ ಇದ್ದೇನೆ ಈಗ. ಈ ಒಂದು ಸೈಟಲ್ಲಿ ಎಷ್ಟಿದೆ ಇದರ ಒಟ್ಟಿಗೆ ಸ್ವಲ್ಪ ತರಕಾರಿ ಕೃಷಿ ಕೂಡ ಮಾಡಬೇಕು ಅಂತ, ಅಂದರೆ ನನಗೆ ಇದರಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಆದ ಕಾರಣ ಸ್ವಲ್ಪ ತರಕಾರಿ ಕೂಡ ಮಾಡಬೇಕು ಅಂತ ಇದ್ದೇನೆ. ನೋಡುವ ಹೇಗಾಗ್ತದೆ ಅಂತ. ಮೊದಲಿಗೆ ಇದನ್ನು ಒಮ್ಮೆ ಮಾಡಿ ಇದೆಲ್ಲ ರೆಡಿ ಮಾಡಿ ಆದಮೇಲೆ ನಿಮಗೆ ಒಮ್ಮೆ ಮತ್ತೊಮ್ಮೆ ಇದನ್ನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೇನೆ. ಇನ್ನೂ ಇದು ಡೀಟೇಲ್ ಆಗಿ ಬೇಕಾಗಿದ್ದರೆ ಇದನ್ನು ಏನಾದರೂ ಕಮೆಂಟ್ಸ್ ಮಾಡಿ, ಇದರ ಬಗ್ಗೆ ಏನಾದರೂ ಡೀಟೇಲ್ಸ್ ಆಗಿ ನಿಮಗೆ ವಿಷಯ ಏನಾದರೂ ಬೇಕಾಗಿದ್ದರೆ ಅಲ್ಲಿ.
ನೋಡಿ, ಇದು ಆಗಲೇ ನಿಮಗೆ ತೋರಿಸಿದೆ ಯಾವ ರೀತಿಯಾಗಿ ಪಾಟನ್ನು ರೆಡಿ ಮಾಡ್ಬೋದು ಅಂತ. ಸಣ್ಣ ಗಿಡಗಳನ್ನು ಮೊದಲಿಗೆ ಫಸ್ಟ್ ಸ್ಟೇಜ್, ಗಿಡವನ್ನು ನೆಡುವ ಫಸ್ಟ್ ಸ್ಟೇಜನ್ನು ನಿಮಗೆ ತೋರಿಸಿದ್ದೇನೆ ನಾನು. ನೋಡಿ, ಈ ರೀತಿಯಾಗಿ ಸೆಟ್ ಮಾಡಿದ್ದೇನೆ. ಗಿಡ ಎಲ್ಲ ಹಾಕಿ ಆದಮೇಲೆ ಈ ರೀತಿ ಕಾಣ್ತಾ ಉಂಟು. ಟೋಟಲ್ ಐವತ್ತು ಪಾಟಲ್ಲಿ ಹಾಕಿದ್ದೇನೆ, ಮತ್ತೊಂದು ಐದು ಗಿಡ, ಒಟ್ಟಿಗೆ ಐವತ್ತೈದು ಗಿಡಗಳನ್ನು ಇಟ್ಟಿದ್ದೇನೆ. ಐದು ಗಿಡ ಮತ್ತು ಗ್ರೋ ಬ್ಯಾಗಲ್ಲಿ ಹಾಕಿದ್ದೇನೆ. ಅದು ಗ್ರೋ ಬ್ಯಾಗಲ್ಲಿ ಮತ್ತೆ ನಾನು ಹಾಕಿದ್ದು, ಈಗ ಇದರಲ್ಲಿ ಇಲ್ಲ, ಇದರಲ್ಲಿ ಪಾಟಲ್ಲಿ ಮಾತ್ರ ಹಾಕಿದ್ದು ಕಾಣ್ತಾ ಇದೆ. ಟೋಟಲಿ ಐವತ್ತು ಗಿಡಗಳಿವೆ. ಇನ್ನು ಇದನ್ನು ನಾವು ಮಕ್ಕಳು ನೋಡಿದಾಗೆ, ಮಕ್ಕಳನ್ನು ಹೇಗೆ ನಾವು ನೋಡ್ಕೊಳ್ತೇವೆ ನೋಡಿ, ಆ ರೀತಿಯಾಗಿ ನೋಡಬೇಕಾಗ್ತದೆ. ಯಾಕೆಂದರೆ ಇದು ಸಣ್ಣ ಗಿಡ ಅಲ್ವಾ, ಆದ ಕಾರಣ ಇದು ಗಿಡ ಚಿಗುರಿ ಮತ್ತೆ ದೊಡ್ಡದಾದ ಮೇಲೆ ನಾವು ಕಮರ್ಷಿಯಲ್ ಆಗಿ ಅದನ್ನು ನೋಡ್ಕೊಳ್ಳೋದು ಹಾಗೆ ಇದೆ. ಆದರೆ ಮೊದಲಿಗೆ ನಾವು ಯಾವುದೇ ರೀತಿಯ ಕೆಮಿಕಲ್ ಫರ್ಟಿಲೈಸರ್ಸ್ಗಳನ್ನು ಯೂಸ್ ಮಾಡದೆ ಅದಕ್ಕೆ ಬೇಕಾದಂತಹ ಗೊಬ್ಬರ, ಅಂದರೆ ಈಗ ಏನು ಸದ್ಯಕ್ಕೆ ಗೊಬ್ಬರ ಏನು ಬೇಡ ಇದಕ್ಕೆ, ನಾನು ನಡುವಾಗಲೇ ಗೊಬ್ಬರವನ್ನು ಮಿಕ್ಸ್ ಮಾಡಿ ಹಾಕಿದ್ದೇನೆ. ಇನ್ನು ಒಂದು ತಿಂಗಳ ನಂತರ ಇದಕ್ಕೆ ಏನಿಲ್ಲ, ನೀರು ಮಾತ್ರ ಹಾಕುವಂಥದ್ದು. ಗಿಡ ಸ್ವಲ್ಪ ದೊಡ್ಡದಾದ ಮೇಲೆ ಅದಕ್ಕೆ ಮತ್ತೆ ಬೇಕಾದ ಗೊಬ್ಬರವ, ಗಿಡ ದೊಡ್ಡದಾಗ್ತಾ ಹೋದ ಹಾಗೆ ಬೇರೆ ಸ್ಟೇಜ್, ಒಂದೊಂದು ಸ್ಟೇಜ್ ಇರ್ತದೆ ಅಲ್ವಾ, ಆ ಸ್ಟೇಜನ್ನು ರೀಚ್ ಆಗುವಾಗ ಅದಕ್ಕೆ ಬೇಕಾದ ಗೊಬ್ಬರ ಮಣ್ಣನ್ನು ಮತ್ತೆ ಹಾಕಿದರೆ ಆಯಿತು. ಇದಿಷ್ಟು ಹೊಸ ಸೈಟಲ್ಲಿ ಒಟ್ಟಿಗೆ ಮೊದಲ ಬಾರಿಗೆ ಐವತ್ತೈದು ಗಿಡಗಳನ್ನು ಹಾಕಿದ್ದೇನೆ. ಇದು ಹೊಸತಾಗಿ ಗಿಡ ನೆಡುವವರಿಗೆ ಹೆಲ್ಪ್ ಆಗಲಿ, ಪಾಟಲ್ಲಿ ಹೇಗೆ ಗಿಡ ನೆಡುವುದು ಎಂಬ ಕೆಲವೊಂದು ಕನ್ಫ್ಯೂಷನ್ ದೂರ ಆಗಲಿ ಅಂತ ನಾನು ಈ ವಿಡಿಯೋವನ್ನು ಮಾಡಿದ್ದೇನೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you for watching. Next ವಿಡಿಯೋದಲ್ಲಿ ಮತ್ತಷ್ಟು ವಿಷಯದೊಂದಿಗೆ ನನ್ನ ಹೊಸ ಸೈಟಿನಲ್ಲಿ ಮತ್ತಷ್ಟು ವಿಷಯಗಳನ್ನು ಇಟ್ಟುಕೊಂಡು ಬರ್ತೇನೆ. Till then, take care and bye.